ಒಂದು ಬಂಟಿ ಎಲ್ಲಾರು. ಅಪ್ಪಿ ಹಂಗೆಲ್ಲ ಮಾಡ್ಬೇಡ. ಏ ಖುಷಿ ಹಂಗ, ಏ ನೋಡು ಸಿಟ್ಟು ಮಾಡ್ಕೋಬೇಡ. ನೋಡು ನೋಡಿ, ನಾ ಅನ್ನತ್ತಿಲ್ಲ ಆಂಟಿ ಅಂತೇಳಿ ಅವ್ರು ಅನ್ನತ್ತ, ನಾ ದೇವ್ರ ಅನ್ನತ್ತಿಲ್ಲ. ಈಗ ನೋಡು ಅವ್ರ ನೋಡು, ಸುಸ್ಮಿತಾ ಸುಸ್ಮಿತಾ. ಏ ನಾ ಅಂದಿಲ್ಲ ಅಪ್ಪಿ. ದಯವಿಟ್ಟು ವೇದಿಕೆ ಮೇಲೆ ಬಾ ಸುಸ್ಮಿತಾ.
ಏ ನಮ್ ಡಾರ್ಲಿಂಗ ಇದನ್ನ ಅಂಟಿ ಅನ್ಬಾಡು. ಇವತ್ತು ಎರಡು ರೋಗ ಒಂದಾಗೈತ್ ನೋಡು.
ಸಮಾಧಾನ ಮಾಡ್ಕೋ. ಈಗ ವೇದಿಕೆ ಮೇಲೆ ಅದ್ಭುತವಾದ ಗೀತೆ, ದಯವಿಟ್ಟು ತಮ್ಮೆಲ್ಲರ ಜೋರಾದ ಚಪ್ಪಾಳೆ. ಬರ್ಲಿ ಜೋರ ಚಪ್ಪಾಳೆ. ಏನ್ ಕಾಂಪಿಟೇಷನ್ ಮೇಲೆ ಡ್ಯಾನ್ಸ್ ಮಾಡ್ತಿರು ಅಲ್ಲ, ನೀ ಇಷ್ಟ ಇಲ್ಲ ಅಂದೆ ಮತ್ತೆ ಅಕ್ಕಿ ಜೋಡಿ ಯಾಕೆ ಡ್ಯಾನ್ಸ್ ಮಾಡತ್ತಿದ್ದೆ?
ನಂಗೆ ಭಾಳ ಇಷ್ಟ.
ಒಳೊಳಗ ಖುಷಿ ಆಯ್ತಪ್ಪ ನೀನು ನೋಡಕಟ್ಟ ಸಂಭಾಯ್ತು. ಅಪ್ಪ ನಿಂಗೆ ಏನ್ ಅನಿಸ್ತು ಡ್ಯಾನ್ಸ್ ಮಾಡಿ?
ಖುಷಿ ಅನಿಸ್ತು. ಆದ್ರೆ ಆಗ ನಾನು ಭಾಳ ಇಷ್ಟ ಆದ್ಲು.
ಒಟ್ ಇಲ್ಲೇ ಮದುವೆ ಆಗ್ಬಿಡವ.
ಹಾ, ಅಲ್ಲಿ ಇಲ್ಲೇ ಮದ್ವೆ ಹಾಕಿನಿ.
ಮತ್ತೆ ಊಟ ಎಲ್ಲೈತಿ?
ಊಟ ಬೇಕಾದ್ರೆ ಈಗಲೇ ಇಲ್ಲೇ ಈಗ ಜಾಗ ಇದನ್ನ ಈಗ ಊಟ ಮಾಡಿಸ್ತೀನಿ.
ಒಟ್ಟು ಇಡೀ ಊರು ಮಂದಿಗೆಲ್ಲ ಧನ್ಯವಾದಗಳು ಚೇತನ್ ಅವರು. ಅಪ್ಪ ಹ್ಞೂ ಪ್ರಜ್ವಲ, ಹ್ಞೂ ಗೊತ್ತೈತೆ, ಒಳಗೆ ಆಚೆ ಇರ್ತೈತೆ. ಹ್ಞೂ ಜಾಲೆ ಜಾಲೆ ಜಾಲೆ
ಏ ಚೇತು, ಏ ಚೇತು,
ಚೇತು ನಾತು ಚೀತು ನಾತು.
ಚೇತು, ಪ್ರೀತಿ ಚೇತು,
ವಾ ಏನ್ ಡೈಲಾಗ್ ಹೊಡೆದು ಅಪ್ಪ. ಏನಂದಿ ಇನ್ನೊಂದ್ಸಲ ನೀ ಅಲ್ಲಿ ಹೋಗು ಕರಿ, ಈಗ ಚೇತು ಅಂತ ಕರಿ ತೊಲೆಲಿ.
ಏ ಚೇತು.
ಏನು ನನ್ನ ಡಾರ್ಲಿಂಗ್?
ಏ ಅಲ್ಲ ಕಣೋ, ಈಗ ಪ್ರೋಗ್ರಾಮ್ ಮುಗಿದ ನಂತರ ನಾನು ನಮ್ಮ ಊರಿಗೆ ಹೋಗ್ತೀನಿ ಬೆಂಗಳೂರ್ಕ.
ಕುರಿ ಬೇಡ ಬಿಡಾರ ಯಾರಕ್ಕ? ಏ ಸಾರಿ, ಬಿಡಾರ ಯಾರು ನಿಮ್ಮ? ಬಿಡಾರ ಯಾರು ನಿಮ್ಮ?
ಏ ಏ ಇಲ್ಲ, ಈಗ ವಾಸ್ತವಕ್ಕೆ ಯೋಚನೆ ಮಾಡು. ಈಗ ನಾನು ಕಾರಾಗ ಊರಿಗೆ ಹೊಂಟು ಬಿಡ್ತೀನಿ.
ನಾ ಸತ್ರು ನೀನ್ ಬಿಡಲ್ಲ. ಸತ್ರು ದೆವ್ವ ಕಾಡಿ ಬರ್ತೀನಿ.
ಏ ನೀ ಕಾಡೋನೆ ಮಾರಾಯ. ಏ ನಾ ಹೋದ್ಮೇಲೆ ಏನ್ ಮಾಡ್ತೀಯೋ?
ನಿನ್ ಬಿಟ್ಟು ನನಗೆ ಇರಾಕನ ಹಂಗ್ಲ. ನಾ ನಿನ್ ಜೊತೆ ಇವತ್ತ ಮದ್ವೆ ಹಾಕೀನಿ. ಈಗ ಜಾತ್ರೆ ಹೆಂಗಾದ್ರು ಈಗ ಊಟ ಮಾಡಿಸ್ತೀನಿ.
ಆತ ನಿನಗ್ ಒಪ್ಪಿಗೆ ಐತಿ, ಕಸ್ತೂರಿ ಅಮ್ಮನು ಒಪ್ಪಬೇಕಲ್ಲ.
ಹಾ ಆಯ್ತು.
ಆಗ್ಲೇ ಗುರಾಯ್ಸಕತ್ತಾರ ನಮ್ಮ ಮತ್ತೆ.
ಯವ್ವ ಒಪ್ಪಿಗೆ ಐತ ಅಂದ್ಬಿಡ. ಹೆಂಗಾದ್ರು ಮಸ್ತ್ ಅದ ಹುಡುಗಿ, ಕರ್ಕೊಂಡ್ ಮನಿ ಬಂದ್ಬಿಡ್ತೇನೆ ಹೆಂಗಾದ್ರು.
ಎಲ್ಲದಿ ಲಗುಟ್ನ ಹೇಳ, ನಿಂದ ವೇಟ್ ಮಾಡ ಅಂದಿನ. ಯವ್ವಣ ನೀನ್ ಅಯ್ಯೋ ಈಕಿನ ಮದ್ವೆ ಆಕಿನ್ ಬೇ, ಈಕಿನ ಬಾಳ ಮನಸ್ ಮಾಡಿನ.
ಕಸ್ತೂರಿ ಅತ್ತೆ ಏನ್ ಹೇಳ್ತೀರಿ?
ಸ್ವಲ್ಪ ಅಪ್ಪಗೂ ಹೇಳ ಮದ್ವಿ ಬಾ ಅಂತ.
ಆ? ಲೋ ಲೋ, ನಿನ್ ಮತ್ತೆ ನಿಮ್ಮ ಅಪ್ಪನೇ ಇನ್ವೈಟ್ ಮಾಡ್ತೀನೋ?
ನಮ್ಮಪ್ಪನ್ ಕರ್ಸಿದ್ರೆ ಎಲ್ಲ ಮದ್ವೆ ಆಗತ್, ಮತ್ ಡಬಲ್ ಎಲ್ಲ ಬಿಟ್ಟು ನಮ್ಮ ಅಪ್ಪನ್ ಕರ್ಸ್ಬೇಕು. ಯಾಕಂದ್ರ ಇಲ್ಲಿ ಹಾ ಅವ್ರ ಮದ್ವಿಗೆ ನಮ್ ಕರ್ಸಿಲ್ಲ.
ನಿಮ್ಮ ಅಪ್ಪ ನಿಮ್ಮ ಅವ್ವ ಮದುವೆ ಆಗುವಾಗ ನೀ ಎಲ್ಲಿದ್ದಿಲ್ಲಿ? ಅವ್ರ ಮದುವೆಗೆ ನಾನು ಕರೆಸಿಲ್ಲ.
ಹೆಂಗಾದ್ರೂ ನಮ್ಮಪ್ಪ ನಮ್ಮ ಅವ್ರ ಮದ್ವಿ ಬರ್ತಾರಲ್ಲ, ಖುಷಿ ಆತ್ ನನಗೆ. ಅಕ್ಕ ಏ ಸಾರಿ ಸಾರಿ,
ಆ? ಏಯ್ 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 ಹೋಗ ಹೋಗ, ಏಯ್ ಹೋಗ.
ನಿನ್ ಫೋನ್ ನಂಬರ್ ಕೊಡ್ ಸ್ವಲ್ಪ, ರಾತ್ರಿ ಮಾತಾಡಕ್.
ಏಯ್, ನಿನಗ ರಾತ್ರಿನ ಫೋನ್ನಾಗ ಮಾತಾಡ್ತಾರಂತ ಯಾರು ಹೇಳ್ಕೊಟ್ಟಿದ್ದು?
ಯಾರಲ್ಲಕ್ಕ ನನಗ ಗೊತ್ತಾತು. ಹೇ ಬಾಡ,
ಅತ್ತ
ನಮ್ಮ ಫ್ರೆಂಡ್ಸ್ ಎಲ್ಲ ಹಂಗ ಮಾಡ್ತಾರ.
ಯವ್ವ, ನೀನು ಫ್ರೆಂಡ್ಸ್, ನೀನು ನಿನ್ನ ಸಾವಾಸ ಬ್ಯಾಡ ನನಗ. ಆದ್ರೂ ನಿನ್ನ ಜೀವನದಾಗ ನಿನ್ನನ್ನು ಮಾತ್ರ ನಾ ಮರೆಯಂಗಿಲ್ಲ ನೋಡು.
ಮರ್ಯಾಕ ಹೋಗ್ಬೇಡ, ನಾ ನೀನು ಭಾಳ ಮನಸ್ಸು ಮಾಡೇನ, ಅದಕ್ಕೆ ನೀ ಮರೆಯವಲ್ಲಿ.
ಯಪ್ಪ, ನೀ ಮುಂದ್
ಆದ್ರೂ ನೀ ನನ್ನ ಮೇಲೆ ಮನಸ್ಸೈತಿ.
ನನಗ ನಿನ್ನ ಮ್ಯಾಗ ಯಾಕೋ ಜಗಪ್ಪನ ಪರ್ಮಿಷನ್ ತಗೊಳತಾನೆ.
ಹಾ ಒಳಗೊಳಗ ಮಾಡಿದೆ ನಾವ್ವ,
ಏ ಏ ಏ ಎಷ್ಟಂತ
ನಾನು ಬಿಟ್ಟು ಹೋಗ್ಬೇಡ ಅವ್ವ. ಹೋದೆ ಅಂದ್ರ ನಾ ಜೀವಂತಾಗಿರಂಗಿಲ್ಲ ಅವ್ವ.
ಏ
ನೀ ಎಟ್ನಂತ ಅದೀಯಪ್ಪ?
ನಾ ಏಳನೇ ತೆಪ್ಪ.
ಇನ್ನೊಂದ್ ಸ್ವಲ್ಪ ದೊಡ್ಡ
ಏ ಇಲ್ಲ, ನಿಜವಾಗ್ಲೂ ಯಾಕೋ ಮನ್ಸಾಗ್ತದೆ, ಅಷ್ಟ್ ಚೆನ್ನಾಗಿ ಮಾತಾಡ್ತಿದ್ದೆ ಕಣ್.
ಆ ಜಗ್ಗಪ್ಪನ ಕತಿ ಶ್ರೀಮದ್ ರಮಾರಮಣ ಗೋವಿಂದ. ಆ ಜಗ್ಗಪ್ಪ ಇರ್ಬೇಕಾಗಿತ್ತು ಇಲ್ಲಿ. ಮಜಾ ಹಾಕಿ ಚೇತನ್ ಇವತ್ ಚೇತನ್ ಹೇಳೇ ಬಿಡ್ತಿದ್ದ, ಏ ಮಾವ ಸರ್ಕೋನಿ ನಾ.